ಹಾಯ್ ಎಲ್ರಿಗೂ, welcome to my YouTube channel Kitchen Journey. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ತರಕಾರಿ ಮತ್ತು ಕಾಳು ಉಪಯೋಗಿಸಿ ಸಾಂಬಾರು ಹೇಗೆ ಮಾಡೋದಂತ ನೋಡೋಣ ಇವತ್ತಿನ ವಿಡಿಯೋದಲ್ಲಿ.
ಹಾಂ ಅಮ್ಮ, ಏನು ಸಾಂಬಾರು ಮಾಡ್ತಿದ್ಯಮ್ಮ?
ಹ್ಞೂ, ಏನು? ತರಕಾರಿ ಕಾಳು ಸಾಂಬಾರು.
ಹಾಂ, ಏನೇನು ತಗೊಂಡಿದ್ಯಮ್ಮ?
ಒಂದು ಅರ್ಧ ಹೋಳ್ಗೆ ಕಾಯಿ, ಒಂದು 10 ಮೆಣಸಿನ್ಕಾಯಿ, ಒಂದೆರಡು ನೀರುಳ್ಳಿ, ಸ್ವಲ್ಪ ಶುಂಠಿ, ಒಂದು ಬೆಳ್ಳುಳ್ಳಿ, ಒಂದು ಹಿಡಿಯಷ್ಟು ಕೊತ್ತಂಬರಿ ಸೊಪ್ಪು, ಒಂದೆರಡು ಟೊಮೆಟೊ.
ಹಾಂ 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 ತಗೊಂಡಿದ್ಯಮ್ಮ?
ತರಕಾರಿ 3 ಬದನೆಕಾಯಿ, 2 ಆಲೂಗೆಡ್ಡೆ, ರಾತ್ರಿ ನೆನೆ ಹಾಕಿರೋ ಕಾಳು,
ಹಾಂ ಹಾಂ ಏನು ಕಾಳಿವು?
ಮಡ್ಕೆ ಹೆಸ್ರು ಕಾಳು.
ಮಡಿಕೆ ಹೆಸ್ರು ಕಾಳು ಒಂದು ಕಪ್ಪು.
ಈ ಥರ ಮಡಿಕೆ ಕಾಳಿಂದನೂ ಮಾಡಿ ನೋಡಿ, ಬೇರೆ ಥರನೂ ಮಾಡ್ತೀರಾ. ಈ ಥರ ಸಾಂಬಾರು ತರಕಾರಿ ಜೊತೆ ಮಾಡಿ ನೋಡಿ, ಸಖತ್ತಾಗಿರುತ್ತೆ, ಟೇಸ್ಟಿಯಾಗಿರುತ್ತೆ.
ಕಾಯಿ
ಹಾಂ
ಕಾಯಿ ಹಾಕೊಳ್ಳೋಣ, ಶುಂಠಿ ಶುಂಠಿ ಹಾಕೊಳ್ಳೋಣ, ನೀರುಳ್ಳಿ.
ಹಾಂ ಹಾಂ ಸ್ವಲ್ಪ ಒಗ್ಗರಣೆ ತೆಗೆದು
ಸ್ವಲ್ಪ ಒಗ್ಗರಣೆಗೆ ಅದ್ರಾಗೆ ತೆಗೆದು ಈರುಳ್ಳಿ,
ಬೆಳ್ಳುಳ್ಳಿ,
ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಹುಣಸೆಹಣ್ಣು, ಟೊಮೆಟೊ.
ಎರಡು ಸರಿ ಹಾಕ್ಕೊಂಡು ಮಸಾಲ ಅರ್ದಿಟ್ಕೊಂಡಿದ್ವಿ.
ಪಾತ್ರೆ,
ಅಮ್ಮ,
ಎಣ್ಣೆ 1-2 ಚಮಚ,
2 ಚಮಚ
ಒಂದು ಅರ್ಧ ಚಮಚ ಸಾಸಿವೆ, ಚಟಪಟ ಅಂತ ಕರಿಬೇವು, ಚಟಪಟ
ಸಾಸಿವೆ, ಚಟಪಟ ಕರಿಬೇವು ಸ್ವಲ್ಪ,
ಕರಿಬೇವು, ಈರುಳ್ಳಿ,
ಕಾಳು ಒಂದು ಕಪ್,
ಕಟ್ ಮಾಡಿರೋ ಬದನೆಕಾಯಿ,
ಹಚ್ಚಿರೋ ಆಲೂಗಡ್ಡೆ, ಹ್ಞೂ ಹ್ಞೂ
ರುಚಿಗೆ ತಕ್ಕಷ್ಟು ಉಪ್ಪು,
ರುಚಿಗೆ ತಕ್ಕಷ್ಟು ಉಪ್ಪು.
ಮಸಾಲ ರುಬ್ಕೊಂಡಿರೋದು, ಅರಿಶಿನ half spoon, sambar powder 2 spoon,
ಹಾಕಿದ್ದು ಕಾಣ್ದೆ.
ಹಸಿ ಸ್ಮೆಲ್ ಹೋದ್ಮೇಲೆ 2 ಲೋಟ ನೀರು ಹಾಕೊಳ್ತಿದ್ವಿ. ಮುಂಚೆನೇ ಹಾಕಿದ್ರೆ ಏನಾಗುತ್ತೆ ಅಂದರೆ ತರಕಾರಿ ಕಾಳು ಉಪ್ಪು ಖಾರ ಹಿಡಿಯೋದಿಲ್ಲ. ಹಂಗಾಗಿ ಮಸಾಲದಲ್ಲಿ ಹಾಕಿ
ಪ್ಲೇಟ್ ಮುಚ್ಚಿಬಿಟ್ಟು ಒಂದೆರಡು ನಿಮಿಷ ಬಿಡ್ತಾಯಿದೆ ಕಾಯೋದು. ಓಪನ್ ಮಾಡಿಬಿಟ್ಟು
ಓಪನ್ ಮಾಡಿಬಿಟ್ಟು
ಚೆಕ್ ಮಾಡ್ತಿದ್ದಾರೆ ಬೆಂದಿದೆಯಾ ತರಕಾರಿ ಕಾಳು ಎಲ್ಲ ಅಂತ.
ಇರಬೇಕು ಹಸಿ.
ಇನ್ನು ಹಸಿ ಸ್ಮೆಲ್ ಇದೆಯಾ, ಖಾರ ಸ್ಮೆಲ್ ಇದೆಯಾ? ಇನ್ನು ತರಕಾರಿ ಬೇಯೋ ಗಂಟ ನೋಡಿ ಚೆಕ್ ಮಾಡಿ ಮತ್ತೆ ಮುಚ್ಚಿ.
ತಪ್ಪದೆ ಲೈಕ್, ಶೇರ್, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ.
ಓಪನ್ ಮಾಡಿದ್ಮೇಲೆ ಬೆಂದಿದೆಯಾ ಚೆಕ್ ಮಾಡ್ತೈತೆ ನಾವಮ್ಮ.
ಬೆಂದಿದೆಯಾ ಇಲ್ಲ ನೋಡೋಣ.
ನೋಡಮ್ಮ, ತರಕಾರಿ ಕಾಳು ಬೆಂದಿದೆಯಾ ಇಲ್ಲ.
ಎಲ್ಲ ಚೆನ್ನಾಗಿ ಬೆಂದಿದೆ.
ಉಪ್ಪು ಖಾರ
ಕರೆಕ್ಟ್.
ಆಗೈತೆ ನಮ್ಮ ಉಪ್ಪು ಖಾರ. ಹಾಂ, ಸೂಪರ್ ಚೆನ್ನಾಗಿದೆಯಾ?
ಸೂಪರ್.
ಘಮ ಘಮ ಸ್ಮೆಲ್ ಬರ್ತಾಯಿದೆ ನೋಡಿ. ನಿಮ್ಗೆ ಉಪ್ಪು ಕಡಿಮೆ ಆಗಿದ್ರೆ ಹಾಕ್ಕೊಳ್ಳಿ, ನಮ್ಗೆ ಕರೆಕ್ಟಾಗಿದೆ. ಇಷ್ಟೇ ಬೆಂದಿದೆ, ಆಫ್ ಮಾಡ್ತಾಯಿದ್ದೀವಿ ಸ್ಟವ್ವ.
ಅನ್ನದ ಜೊತೆ ಮುದ್ದೆ ಜೊತೆ ಊಟ ಮಾಡ್ಬೋದು. ನಾವು ಅನ್ನದ ಜೊತೆ ಚೆನ್ನಾಗಿದೆ, ಘಮ ಘಮ ಸ್ಮೆಲ್ ಚೆನ್ನಾಗಿದೆ. ಧನ್ಯವಾದ.